Hello ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ ಬನ್ನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಕಾರ ಹುಣ್ಣಿಮೆಯ ಬಗ್ಗೆ ಮತ್ತು ವಟ ಸಾವಿತ್ರಿ ವ್ರತ ಒಟ್ಟಿಗೆ ಬರೋದ್ರಿಂದ ಬಂದಿರೋದ್ರಿಂದ ಅದರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ವಾಚ್ ಮಾಡಿ. ಹಾಗೆಯೇ ಈ ವಿಧಿವಿಧಾನವನ್ನು ನೀವು ಅಳಿಸ್ ಅಳವಡಿಸ್ಕೊಳ್ಳುವುದಾದರೆ ನಿಮ್ಮ ಒಂದು ಜೀವನದಲ್ಲಿ ಯಶಸ್ಸು ಮತ್ತು ಅತ್ಯಂತ ಸಂಪದ್ಭರಿತವಾದಂತಹ ಒಂದು ಜೀವನ ನಿಮ್ಮದಾಗುತ್ತೆ. ಹಾಗೆಯೇ ಈ ವ್ರತ ಮಾಡುವುದರಿಂದ ಪ್ರಯೋಜನಗಳೇನು ಅಂದರೆ, ವಿವಾಹಿತರಿಗೆ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಹಾಗೆಯೇ ಅವಿವಾಹಿತರಿಗೆ ಒಳ್ಳೆಯ ಗಂಡ ಸಿಗುವಂತಹ ಲಾಭಗಳು ಈ ವ್ರತದಿಂದ ನಿಮಗೆ ಲಭ್ಯವಾಗಿವೆ. ಬನ್ನಿ ಹಾಗಿದ್ರೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರಾದರೂ ಹೊಸಬರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಐಕಾನನ್ನು ಎನೇಬಲ್ ಮಾಡ್ಕೊಳ್ಳಿ. ಸೊ that ಯಾವುದೇ ಹೊಸ ವಿಡಿಯೋವನ್ನು ಕೂಡ ನಾವು ಹಾಕಿದರೆ ನಿಮಗೆ ತಕ್ಷಣ ನೋಟಿಫಿಕೇಷನ್ ಅದು ನೋಟಿಫಿಕೇಷನ್ ಅನ್ನುವುದು ಬರುತ್ತದೆ, ತಲುಪಿ ನಿಮಗೆ ವಿಡಿಯೋ ಖಂಡಿತವಾಗಲೂ ನೀವೇ ಮೊದಲು ನೋಡುತ್ತೀರಿ ವಿಡಿಯೋವನ್ನು. ಸೊ ಹಾಗಾದರೆ ಬನ್ನಿ, ತಡ ಮಾಡುವುದು ಬೇಡ, ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಕಾರ ಹುಣ್ಣಿಮೆ ಸ್ಟಾರ್ಟ್ ಆಗ್ತಾ ಇರುವಂತಹ ದಿನ ಬಂದುಬಿಟ್ಟು ಜೂನ್ ಹತ್ತು, ಸಮಯ ಹನ್ನೊಂದು ಮೂವತ್ತೈದು. ಹಾಗೆಯೇ ಜ್ಯೇಷ್ಠ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಇದನ್ನು. ಸೊ ಜೂನ್ ಹನ್ನೊಂದು ಒಂದು ಹದಿಮೂರಕ್ಕೆ ಕೊನೆಗೊಳ್ಳುತ್ತದೆ. ಸೊ ಈ ಒಂದು ಟೈಮಲ್ಲಿ ನಿಮಗೆ ಹುಣ್ಣಿಮೆ ಅಂದ ಎರಡು ದಿನ ಬಂದಿರುತ್ತೆ. ಸೊ ಈ ಟೈಮಲ್ಲಿ ನಿಮಗೆ ಹುಣ್ಣಿಮೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೊ ಇದರಲ್ಲಿ ವಿಶೇಷವಾಗಿ ಈ ಕಾರ ಹುಣ್ಣಿಮೆಯಲ್ಲಿ ವಟ ಸಾವಿತ್ರಿ ವ್ರತ ಕೂಡ ಬಂದಿರೋದು ಈ ವರ್ಷದ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಸೊ ಈ ವಟ ಸಾವಿತ್ರಿ ವ್ರತ ಮಾಡೋದ್ರಿಂದ ಪ್ರಯೋಜನಗಳೇನು, ಲಾಭಗಳೇನು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ವಿವಾಹಿತರಾಗಬಹುದು ಅಥವಾ ಅವಾ ಅವಿವಾಹಿತರಾಗಬಹುದು. ಸೊ ತುಂಬ ವಿಶೇಷವಾದಂತಹ ಒಂದು ಪೂಜಾ ಫಲಗಳು ಮಾಡೋದ್ರಿಂದ ವಿಶೇಷ ಫಲಗಳನ್ನು ಇವರು ಪಡೀತಾರೆ. ಸೊ ಬನ್ನಿ ಹಾಗಿದ್ರೆ ವ್ರತ ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವ್ರತವು ಮಾಡುವುದರಿಂದ ನಿಮಗೆ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಹಾಗೆಯೇ ಯಾರು ಮದುವೆ ಆಗಿರೋದಿಲ್ಲವಲ್ಲ ಅಂಥವರಿಗೆ ಕೂಡ ಒಳ್ಳೆ ಪತಿ ಪ್ರಾಪ್ತಿಯಾಗುತ್ತದೆ. ಹಾಗೆ ಮಹಾಲಕ್ಷ್ಮೀ ದೇವಿ ಕೃಪೆಗೆ ಕೂಡ ನೀವು ಪಾತ್ರರಾಗುತ್ತೀ ರಾಗುತ್ತೀರ. ಹಾಗಿದ್ದರೆ ಬನ್ನಿ ಯಾವ ಥರ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸೊ ಈ ವ್ರತವನ್ನು ನಾವು ಆಲದ ಮರಕ್ಕೆ ನಾವು ಈ ಒಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಸೊ ಬೆಳಿಗ್ಗೆ ಎದ್ದು ನಾವು ಬೇ ಮುಂಜಾನೆ ಬೇಗ ಎದ್ದು ಮನೆಗಳ ಮನೆಯೆಲ್ಲ ಸ್ವಚ್ಛ ಮಾಡಿ, ಹಾಗೆಯೇ ಮನೆಯಲ್ಲಿ ಕೂಡ ನಾವು ಪೂಜೆ ಎಲ್ಲ ಮಾಡಿ ನಂತರ ಧನುರ್ಮಾಸಾಚರಣೆಯನ್ನು ಹೇಗೆ ಮಾಡುತ್ತೀವಲ್ವ, ಅದೇ ಒಂದು ನಾವೆಲ್ಲ ಹಣತೆ ದೀಪ ತಗೊಂಡು ಹೋಗಬೇಕು, ಹಾಗೆಯೇ ದಾರವನ್ನು ತಗೊಂಡು ಹೋಗಬೇಕು. ಸೊ ಹೇಗೆ ನಾವು ಧನುರ್ಮಾಸ ಆಚರಣೆಯಲ್ಲಿ ಮಾಡ್ತೀವಲ್ಲ, ಬೆಳಿಗ್ಗೆ ಬೇಗ ಎದ್ದು ಅಶ್ವತ್ಥ ಮರಕ್ಕೆ ನಾವು ಸುತ್ತಾಕ್ತೇವಲ್ವ, ಅದೇ ಥರನೇ ಕೂಡ ನೀವು ಆಲದ ಮರಕ್ಕೆ ಕೂಡ ನೀವು ಮಾಡಬೇಕಾಗತ್ತೆ. ಮಾಡಿದರೆ ಈ ಥರ ಮಾಡಿದರೆ ನಿಮ್ಮ ಒಂದು ಏನು ಸೇಮ್ ಆ್ಯಸ್ ನಾವು ಹೇಗೆ ನಾವು ಧನುರ್ಮಾಸ ಆಚರಣೆಯನ್ನು ಮಾಡುತ್ತೇವಲ್ಲ, ಅದೇ ಥರನೇ ಆಲದ ಮರಕ್ಕೆ ಕೂಡ ಮಾಡುತ್ತೇವೆ. ಯಾಕೆ ಆಲದ ಮರಕ್ಕೆ ಮಾಡಬೇಕು ಈ ಒಂದು ಈ ಒಂದು ದಿನ ಅಂತಂದರೆ, ಸೊ ಸತ್ಯವ್ರತ ಯಾರಿದ್ದಾರೆ, ಸಾವಿತ್ರಿ ಯಾರಿದ್ದಾರೆ, ಅವರು ಕೂಡ ಇದೇ ಮರದ ಕೆಳಗಡೆ ಗಂಡನ ತನ್ನ ತೊಡೆಯ ಮೇಲೆ ಮಲಗಿಸಿ ಕುತ್ಕೊಂಡದ್ದು. ಹಾಗೆ ಯಮ ಯಮ ದೇವರು ಬಂದುಬಿಟ್ಟು ದೇವರಿಗೆ ಅಂದರೆ ಸತ್ಯವ್ರತ ಸಾವಿತ್ರಿ ಗಂಡ ಇರ್ತಾರಲ್ಲ, ಅವ್ರಿಗೆ ಬಂದು ಆಯಸ್ಸನ್ನು ದಾನ ಮಾಡಿರುವಂಥದ್ದು, ಅಂದರೆ ಜೀವನವನ್ನು ಕೊಟ್ಟಂತಹ ಒಂದು ದಿನ ಅಥವಾ ಅದೇ ಮರದ ಕೆಳಗೆ ಮಾಡಿರುವಂಥದ್ದಕ್ಕೆ. ಸೊ ಇದೇ ಮರಕ್ಕೆ ಕೂಡ ನಾವು ಪೂಜೆ ಮಾಡಬೇಕು ಅನ್ನೋದು ಇದರ ಒಂದು ವಿಶೇಷ. ಆಲದ ಮರದ ಕೆಳಗಡೆ ಇದೆಲ್ಲ ಆಗಿರೋದ್ರಿಂದ ಅದಕ್ಕೆ ಆಲದ ಮರವನ್ನು ನಾವು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗೆಯೇ ಇದರಲ್ಲಿ ಏನಪ್ಪ ಅಂದರೆ ಸೇಮ್ ಆ್ಯಸ್ it is ನಾವು ಧನುರ್ಮಾಸದಲ್ಲಿ ಏನು ಆಚರಣೆ ಮಾಡ್ತೀವಿ, ಪೂಜೆ ಮಾಡಿ ನೂರ ಎಂಟು ಅಂದರೆ ಪ್ರದಕ್ಷಿಣೆ ಹಾಕಿ ಹಾಗೆ ದಾರವನ್ನು ಕೂಡ ಹೇಗೆ ಸುತ್ತುತ್ತೇವೋ ಇಲ್ಲಿ ಕೂಡ ಹಾಗೆಯೇ ನೀವು ಇಲ್ಲಿ ನೀವು ನೂರ ಎಂಟು ಬಾರಿ ಪ್ರದಕ್ಷಿಣೆ ಹಾಕಿ ಜೊತೆಯಲ್ಲಿ ಆಲದ ಮರಕ್ಕೆ ದಾರವನ್ನು ಕೂಡ ಸುತ್ತ ಸುತ್ತಬೇಕು. ಸೊ ನೂರ ಎಂಟು ಬಾರಿ ಸುತ್ತಿದ್ರೆ ತುಂಬ ವಿಶೇಷವಾದಂತಹ ಒಂದು ಫಲ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ನಿಮ್ಮ ಇಷ್ಟಾನುಸಾರವಾಗಿ ಕೂಡ ಸುತ್ತಬೋದು, ಅಂದರೆ ಪ್ರದಕ್ಷಿಣೆ ಕೂಡ ಹಾಕಿ ದಾರವನ್ನು ಕೂಡ ಸುತ್ತಬೋದು. ಸೊ ಇದಕ್ಕೆ ಆಲದ ಮರಕ್ಕೆ ಇನ್ನೊಂದು ವಿಶೇಷವಾದ ಒಂದು ಹೆಸರು ಕೂಡ ಇದೆ, ಅದು ವಟವೃಕ್ಷ ಅಂತ ಕೂಡ ಹೇಳ್ತಾರೆ. ಆಲದ ಮರ ಅಥವಾ ವಟವೃಕ್ಷ ಅಂತ ಕೂಡ ಹೇಳ್ತಾರೆ. ಸೊ ನೂರ ಎಂಟು ಬಾರಿ ದಾರವನ್ನು ಕೂಡ ಸುತ್ತಬೇಕು. ಈ ಥರ ಮಾಡಿದರೆ ಒಂದು ಮತ್ತೆ ಹಾಗೆ ಹಣತೆಯನ್ನು ಕೂಡ ನೀವು ಅಲ್ಲಿ ಒಂದು ದೀಪ ಹಚ್ಚಿ, ತುಪ್ಪದ ದೀಪ ಒಂದು ಹಚ್ಚಿ ಕೂಡ ನೀವು ಬರ್ಬೋದು. ಹಾಗೆ ಅಕ್ಷತೆ ಕಾಳು ಹಾಕಿ ಆ ಅಕ್ಷತೆಯನ್ನು ಕೂಡ ನಾವು ಮನೆಗೆ ತಗೊಂಡು ಬಂದು ನಾವು ಎಲ್ಲ ಕೂಡ ಅಂದರೆ ಗಂಡನ ಮೇಲೆ ಕೂಡ ಸಿಂಪಡಿಸಬೇಕಾಗತ್ತೆ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ವಿಶೇಷವಾದ ಫಲ ಪ್ರಾಪ್ತಿಯಾಗತ್ತೆ. ಸೊ ಹಾಗೆಯೇ ಸೊ ಅಲ್ಲಿ ಏನಾದರೂ ನೀವು ಜಾಸ್ತಿ ಏನಾದರೂ ಪ್ರಸಾದಕ್ಕೆ ಏನಾದರೂ ತೊಗೊಂಡೋಗಿದ್ದೀರಿ, ಕಡಲೆಕಾಳು ಅಥವಾ ಪ್ರಸಾದ ಏನಾದರೂ ಪ್ರಸಾದವನ್ನು ತೊಗೊಂಡೋಗಿದ್ರು ಕೂಡ ಅಲ್ಲಿ ಅರ್ಶಿನ ಕುಂಕುಮ ನಾವು ಕೂಡ ಕೊಡಬಹುದು. ಒಂದು ನಾಲ್ಕು ಜನ ಮುಕ್ತ ಮುತ್ತೈದೆಯರಿಗೆ ಕೂಡ ಕೊಡಬಹುದು ಅಲ್ಲೇ. ಹಾಗೆಯೇ ಸೊ ಪ್ರಸಾದವನ್ನು ಅಲ್ಲೂ ಕೂಡ ಹಂಚಿ ನಾವು ಮನೆಗೆ ಕೂಡ ತಗೊಂಡು ಕೂಡ ಬರಬಹುದು. ಸೊ ಇಷ್ಟು ಮಾಡೋದ್ರಿಂದ ನಿಮಗೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಒಂದು ವಿಧ ಏನು ಫಲಗಳು ಪ್ರಾಪ್ತಿಯಾಗುತ್ತೆ. ಸೊ ಹೇಳಿದ್ನಲ್ಲ ಮೊದಲನೇ, ವಿವಾಹಿತರಿಗೆ ಗಂಡನ ಆಯಸ್ಸು ವೃದ್ಧಿಯಾಗುತ್ತೆ. ಹಾಗೆ ಮದುವೆ ಆಗದವರಿಗೆ ಒಳ್ಳೆ ಗಂಡವನ್ನು ಗಂಡ ಕೂಡ ಸಿಗುತ್ತೆ. ಸೊ ಇನ್ನು ಈ ದಿನದಲ್ಲಿ ವಿಶೇಷವಾಗಿ ದಾನ ಮಾಡೋದ್ರಿಂದ ಏನೇನೆಲ್ಲ ಲಾಭಗಳು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಈ ಒಂದು ಮೂರು ದಾನಗಳಾದರೆ ನಾವು ಮಾಡಿದ್ರೆ ವಿಶೇಷವಾದ ಲಾಭಗಳು ಈ ಒಂದು ದಿನದಲ್ಲಿ ನಮಗೆ ಪ್ರಾಪ್ತಿಯಾಗುತ್ತವೆ. ಸೊ ಮೊದಲನೇದು ಬಂದುಬಿಟ್ಟು ನಾವು ದೀಪದ ಬತ್ತಿಗಳನ್ನು ದಾನ ಮಾಡೋದ್ರಿಂದ ನಮಗೆ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಸಿಗುತ್ತದೆ, ಹಾಗೆ ಧನ ಲಾಭ ಕೂಡ ಆಗುತ್ತೆ. ಎರಡನೇದು ಬಂದುಬಿಟ್ಟು ಬೀಸಣಿಗೆ ದಾನ ಮಾಡೋದ್ರಿಂದ ನಮಗೆ ಹಣದ ಸಮಸ್ಯೆಗಳು, ಸಾಲಬಾಧೆ, ಯಾರಾದರೂ ಹಣ ಕೊಡಬೇಕಾದ್ರೆ ಅವರು ಕೂಡ ನಮಗೆ ಹಣ ಕೊಡುವಂಥರಾಗುತ್ತಾರೆ. ಸೊ ಮೂರನೇದು ಬಂದುಬಿಟ್ಟು ಏನೆಲ್ಲ ನಾವು ಮಾಡಬೇಕು ಅಂದರೆ ಛತ್ರಿ ಅಥವಾ ಪಾದರಕ್ಷೆ ನಾವು ಮತ್ತು ಎಳ್ಳನ್ನು ನಾವು ದಾನ ಮಾಡೋದ್ರಿಂದ ನಮಗೆ ಶನಿ ದೋಷ ಏನೆಲ್ಲ ಇದೆ ಅಲ್ವಾ, ಆ ಸಮಸ್ತ ದೋಷಗಳು ಪರಿಹಾರವಾಗಿ ನಮಗೆ ಶನಿ ದೇವರ ಕೃಪೆ ಕೂಡ ನಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಸೊ ಏಲಕ್ಕಿಯಿಂದ ಈ ಒಂದು ನೀವು ಕೆಲಸ ಮಾಡಿದ್ದೇ ಆದರೆ ಲಕ್ಷ್ಮೀ ದೇವರ ಕೃಪೆಗೆ ಕೂಡ ನೀವು ಪಾತ್ರರಾಗಬಹುದು. ಅದು ಏನು ಅಂತ ಕೂಡ ನಾನು ಹೇಳ್ತೀನಿ. ಸೊ ಲಕ್ಷ್ಮೀ ದೇವರಿಗೆ ನಾಳೆ ಹನ್ನೊಂದು ಏಲಕ್ಕಿಯನ್ನು, ಅಂದರೆ ಚೆನ್ನಾಗಿರುವ ಏಲಕ್ಕಿಯನ್ನು ನಾವು ನೀರಿನಲ್ಲಿ ನೆನೆಸಿ ಅದನ್ನು ಮಾಲೆಯನ್ನಾಗಿ ತಯಾರಿಸಿ ಲಕ್ಷ್ಮೀ ದೇವರ ಮೂರ್ತಿ ಅಥವಾ ಪ್ರತಿಮೆ ಅಥವಾ ಫೋಟೋಗೆ ನಾವು ಹಾಕಿದರೆ ಅದು ತುಂಬ ವಿಶೇಷವಾದಂತಹ ಒಂದು ಫಲವನ್ನು ನಮಗೆ ಕೊಡ್ತಾರೆ ಅಮ್ಮ. ಹಾಗೆಯೇ ನೈವೇದ್ಯಕ್ಕೆ ನಾವು ಬೆಲ್ಲದ ಅನ್ನ ಅಥವಾ ಬೆಲ್ಲದ ಅನ್ನ ಅಥವಾ ಪಾಯಸ ಆ ಥರ ಏನಾದರೂ ನಾವು ದೇವರಿಗೆ ನೈವೇದ್ಯಕ್ಕಾಗಿ ಇಡಬೇಕು. ಹಾಗೆ ದೇವರ ಮುಂದೆ ತುಪ್ಪದ ದೀಪವನ್ನು ಇಡಬೇಕು. ಹಾಗೆಯೇ ಲಕ್ಷ್ಮೀ ಅಷ್ಟೋತ್ತರ ಹಾಗೂ ವಿಷ್ಣು ಸಹಸ್ರನಾಮವನ್ನು ಸಂಜೆ ಹೇಳಬೇಕು. ಹಾಗೆಯೇ ವಿಶೇಷವಾಗಿ ಮನೆ ಬಾಗಿಲಿಗೆ ಬಾಗಿಲ ಮುಂದೆ ಎರಡು ದೀಪಗಳನ್ನು ಕೂಡ ನಾವು ಹಚ್ಚಬೇಕಾಗತ್ತೆ. ಸೊ ಹಣ ಮಣ್ಣಿನ ಹಣತೆ ಆಗ್ಬೋದು ಅಥವಾ ತುಪ್ಪದ ದೀಪ ಯಾವ ಥರ ಬೇಕಾದರೂ ಕೂಡ ಹಚ್ಬೋದು. ಹಾಗೆಯೇ ತುಳಸಿ ಕಟ್ಟೆ ಅಥವಾ ತುಳಸಿ ಮಾತೆಗೆ ಕೂಡ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಸೊ ಹಾಗೆ ಈ ಒಂದು ದಿನ ಇಷ್ಟೆಲ್ಲ ವ್ರತ ಮತ್ತು ಪೂಜೆ ಮಾಡಿದಲ್ಲಿ ಎಲ್ಲ ಸಕ ನಕಾರಾತ್ಮಕ ಶಕ್ತಿಗಳು ಹೋಗಿ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಜೀವನ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ನಿಮ್ಮ ಜೀವನವೇ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿ, ಸಕಾರಾತ್ಮಕವಾದಂತಹ ಶಕ್ತಿ ಹೆಚ್ಚಾಗಿ, ಹಣದ ಸಮಸ್ಯೆಗಳು ಕಡಿಮೆಯಾಗಿ, ಗಂಡನ ಆಯಸ್ಸು ಹೆಚ್ಚಾಗಿ, ವಿಶೇಷವಾಗಿ ಲಕ್ಷ್ಮೀ ದೇವಿ ಅಮ್ಮನ ಕೃಪೆಗೆ ನೀವು ಖಂಡಿತ ಕೃಪೆಗೆ ಪಾತ್ರರಾಗುತ್ತೀರಿ ಅಂತ ಈ ವಿಡಿಯೋ ಮೂಲಕ ಹೇಳಲು ಇಚ್ಛಿಸುತ್ತೇನೆ. ಸೊ ನೀವು ಕೂಡ ಮಾಡಿ. ಸೊ ಯಾವುದೇ ಒಂದು ನಾವು ದೇವರಿಗೆ ಏನೇ ಒಂದು ಪೂಜೆ ಕೈಂಕರ್ಯಗಳು ಮಾಡೋದರಿಂದ ನಮಗೇನು ಕೂಡ ನಷ್ಟ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಸೊ ಅದರಿಂದ ಲಾಭಗಳೇ ಹೆಚ್ಚಾಗಿ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಸೊ ಯಾವುದೇ ಒಂದು ಪೂಜೆಗಳು ನಾವು ಮಾಡಿದರೆ ಸಂಪೂರ್ಣವಾಗಿ ನಮ್ಮ ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನನ್ನ ಒಂದು ನಂಬಿಕೆ ಮತ್ತು ಇಚ್ಛೆಯಿಂದ ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ನಮಗೆ ಅದರ ಪ ಸಂಪೂರ್ಣವಾದ ಫಲ ನಮಗೆ ಸಿಗುತ್ತದೆ. ಈ ವ್ರತವನ್ನು ನೀವು ಕೂಡ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ದೇವರು ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುವಂಥ ಸಮಯ ಬಂತು. ಸೊ ಯಾರ್ಯಾರೆಲ್ಲ ನಮ್ಮ ವಿಡಿಯೋಗೆ ಹೊಸಬ್ರು ಜಾಯ್ನ್ ಆಗಿದ್ದೀರಾ, ಅಂದರೆ ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಒಂದು ವಿಚಾರ ಅಂದರೆ ವಿಡಿಯೋಗಳು ನಿಮಗೆ ಬೇಕಾದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಸೊ ತಪ್ಪಿದ್ದರೆ ಕ್ಷಮಿಸಿ ಉಚ್ಚಾರಣೆಯಲ್ಲಿ. Thank you.